ಏನ್ ಗೊತ್ತಾ, ನಾ ಬಿಡ್ಸಕ್ ಹೋದ್ರೆ ನನ್ನ ಮಕ್ಳು ಹೆಂಗತ್ತ ನೋಡು. ಹೇಗೆ ಟಚ್ ಆಗಿಲ್ಲ, ಇಲ್ಲ ಸಿಗಲ್ಲ ಮಾತಾಡ್ದಂಗೆ ಗಾಡಿ ನಮ್ಮ ಯಾರು
ಅಲ್ಲಿಂದ ಬೆಂಬಲ ಮಾಡ್ಕೊಂಡ್ ಬರ್ತಾ ಇದ್ದ ಅವನು. ಕೆಲಸ ಮುಗಿಸ್ಕೊಂಡ್ ಬರ್ತಾ ಇದ್ದೀವಿ.
ಕೇಳಪ್ಪ ಅವ್ರನ್ನ.
ಅಲ್ಲಿಂದ ಕೆಲಸ ಮುಗಿಸ್ಕೊಂಡ್ ಬರ್ತಾ ಇದ್ದೀವಿ ನಾವು. ಇಲ್ಲ, ನಾವು ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾ ಇದ್ದೀರಿ, ನಮ್ಮ ಮೇಲೆ ಇದ್ ಮಾಡ್ತಾರೆ.
Mahadevapura BESCOM ಇದರಲ್ಲಿ ಏನಾಯ್ತು, ಏನು ನಡೀತು, ಏನು ಘಟನೆ ಇದು?
ಸರ್, ನಾವು ಕೆಲಸ ಮುಗಿಸ್ಕೊಂಡು ಅಲ್ಲಿ RSP ಕಾಲೋನಿನಲ್ಲಿ ಮತ್ತೆ ಇನ್ನೊಂದು ಕಡೆ ಹೋಗ್ತಾ ಇದ್ವು.
ಹಾಂ ಹಾಂ
ನಮ್ದು ಅರ್ಥಿಂಗ್ ರಾಡ್ ಇರುತ್ತಲ್ಲ, ಆ ಅರ್ಥಿಂಗ್ ರಾಡು ನಾವು ಗಾಡೀಲಿ ಇಕ್ಕೊಬೇಕಾದ್ರೆ ಹಿಂದೆಗಡೆಯಿಂದ ಒಬ್ಬರು ಗಾಡೀಲಿ ಬಂದರು.
ಹಾಂ ಹ್ಞೂ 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 ಹ್ಞೂ
ಬಂದಾಗ ಅವ್ರು ಟಚ್ ಆಗುತ್ತೆ ಅಂತ ಹೇಳಿದ್ರು.
ಹಾಂ ಹಾಂ
ಸ್ವಲ್ಪ ಏಕವಚನದಲ್ಲಿ ರ್ಯಾಶಾಗಿ ಮಾತಾಡಿದ್ರು.
ಹಾಂ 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 ಹ್ಞೂ
ನಾವೇನು ಟಚ್ ಆಗಿಲ್ವಲ್ಲ, ನಮಗೆ ಗೊತ್ತದು, ಹುಷಾರಾಗಿ ತಗೊಂಡೋಗ್ತೀವಿ ಅಂತ ಹೇಳಿದ್ರು. ಅದಕ್ಕೇನು ಮಾಡಿದ್ರು ಅವರು, ಮಾತಿಗೆ ಮಾತು ಹಂಗೆ ಬೆಳೀತು, ನಮಗೂ ಅವ್ರಿಗೂ ಮಾತಿಗೆ ಮಾತು ಬೆಳೀತು.
ಹ್ಞೂ ಹ್ಞೂ
ನಾವೇನೋ ಅವ್ರಿಗೆ ಹೊಡೆದಿಲ್ಲ, ಏನೋ ಮಾಡಿಲ್ಲ.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ರು ಮತ್ತೆ ಅವ್ರ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿಬಿಟ್ಟು ನಾವು ಮುಂದೆ ಹೋದೋ, ನಮ್ಮ ಫ್ರೆಂಡ್ಸು ಇನ್ನೊಬ್ರು ಇದ್ದಾರೆ, ಅವ್ರನ್ನ ಅಟ್ಯಾಕ್ ಮಾಡಿ ಹಿಂದೆಗಡೆ ಅವರು 4 ಜನ ಬಂದು
ಹ್ಞೂ ಹಾಂ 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 ಇದೇನು ರಕ್ತ ಕಲೆಗಳು?
ಅದೇ ಅವ್ರ ಮೂಗಿಗೆ ಡೈರೆಕ್ಟ್ ಮಾತು ಆಡಲಿಲ್ಲ, ಏನೂ ಆಡಲಿಲ್ಲ, ಬಂದು ಮೂಗಿಗೆ
ಹಾಂ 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 ಏಕಾಏಕಿ ಹೊಡೆದ್ಬಿಟ್ರಾ? ಏನರಲ್ಲಿ ಹೊಡೆದ್ರು?
ಕೈಯಲ್ಲಿ ಮೂಗಿಗೆ ಗುದ್ದಿ ಅಲ್ಲೇ ರಕ್ತ.
ಹಾಂ ಹಾಂ RH ಕಾಲೋನಿ ಎಲ್ಲಿದ್ದು ಜಾಗ ಇದು?
6ನೇ ಕ್ರಾಸು.
6ನೇ ಕ್ರಾಸಾ? ವ್ಯಕ್ತಿಗಳು ಪರಿಚಯ ಇದ್ದಾರಾ ನಿಮಗೆ?
ಪರಿಚಯ ಇಲ್ಲ.
ಹಾಂ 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 ಅಲ್ಲ, ಏನಾಯ್ತಂತೆ ಅವ್ರಿಗೆ? ಯಾಕೆ ಇಷ್ಟು ಮಟ್ಟಿಗೆ ಮ್ಯಾನೇಜ್ ಮಾಡಬೇಕು ಜನ?
ನಾವು ಏನೋ ಅವ್ರಿಗೆ ಕೈ ಮಾಡಿಲ್ಲ, ಮಾತಿಗೆ ಮಾತು ಬೆಳೆದು
ಹಾಂ, ನಿಮ್ಮ ಮೆಟ್ಲು ಹಾಕೊಂಡು ಕೆಲಸ ಮಾಡ್ತಾಯಿದ್ದೀರಿ ಅಲ್ಲ?
ಕೆಲಸ ಮಾಡಿ ಮುಗಿಸಿ ಹೋಗ್ತಾ ಇದ್ದೋ ಇನ್ನೊಂದು ಕಡೆ.
ಏನು ಫಾಲ್ಟ್ ಇತ್ತಾ?
ಹಾಂ,
ಖರ್ಚಿಪ್ ತೆಗೀರಿ ನೋಡೋಣ. ಎಷ್ಟು ಜನಕ್ಕೆ ಏಟಾಗಿದೆ ಈ ಥರ?
ಈ ಥರ 3 ಜನ ಇಬ್ರಿಗಾಗಿದೆ ಸರ್.
ಇಬ್ಬರಿಗ? ಹಾಂ, ತೋರ್ಸು, ಹಿಂಗೆ ತೋರ್ಸು. ಓ, ಇದೆಲ್ಲ ರಕ್ತ ಕಲೆಗಳ?
ಹೌದು.
ಅಪ್ಪ ದೇವ್ರು, ಏನು ಜನ ರೀ ಇವರು. ಇಲ್ಲಿ ಅಣ್ಣ, ನನ್ನ ಕಡೆ ನನ್ನ ಕಡೆ ನನ್ನ ಕಡೆ ನೋಡಿ. ಭಾಳ ಅನ್ಯಾಯಪ್ಪ ಇದೆಲ್ಲ. ಇಷ್ಟೊಂದು ದುರಂತಗಳೆಲ್ಲ ಆಗಬಾರ್ದು. ಯಾಕೆ ಹಿಂಗೆಲ್ಲ ಮಾಡ್ತಾರೋ? ಸೊ ಏನಾಯ್ತು ಆಮೇಲೆ ಏನಾಯಿತು?
ಆಮೇಲೆ ಸರ್ ಅವ್ರು ಹೋಗ್ಬಿಟ್ರು ಸರ್, ಹೊಡೆದ್ಬಿಟ್ಟು 5 ನಿಮಿಷನೂ ಇರಲಿಲ್ಲ, ಹೋಗ್ಬಿಟ್ರು.
ಹ್ಞೂ ಹಾಂ ಹಾಂ
ಮತ್ತು ನಮ್ಮವರೆಲ್ಲ ಫೋನ್ ಮಾಡಿ ಬಂದು ಆಮೇಲೆ ಅಲ್ಲಿ ಪಕ್ಕದಲ್ಲೇ ಕ್ಲಿನಿಕ್ ಇತ್ತು, ಅಲ್ಲಿ ಫಸ್ಟ್ ಏಡ್ ಮಾಡಿಸ್ಕೊಂಡು ಆಮೇಲೆ ಇಲ್ಲಿಗೆ ಬಂದು ಕಂಪ್ಲೇಂಟ್ ಹಾಂ ಬಂದರು ಸರ್.
ಹಾಂ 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 ನಿಮ್ಮ ಆಫೀಸರ್ಸ್ ಎಲ್ಲ ಬಂದಿದ್ದಾರಾ?
ಎಲ್ಲ ಗೋಪಾಲಕೃಷ್ಣ,
ಹ್ಞೂ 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 ನಿಮ್ಮ ಹೆಸರು? ಗೋಪಾಲಕೃಷ್ಣ ಅಂತ. ನೀವಿಲ್ಲಿ ಮಹದೇವಪುರ E7 E12 E12 ಅಲ್ಲ?
ಬೆಸ್ಕಾಂ ಆಫೀಸರ್, E12.
ಎಷ್ಟು ಜನಕ್ಕೆ ಏಟಾಗಿರೋದು?
3 ಜನಕ್ಕಾಗಿದೆ.
3 ಜನಕ್ಕೆ. ಅವ್ರ ಹೆಸರುಗಳು?
ಬಾಬು ಅಂತ ನಮ್ಮ ಕೊಲೀಗು, ಇನ್ನೊಬ್ಬರು ಜಗದೀಶ್ ಅಂತ, ಅವ್ರು ಗ್ಯಾಂಗ್ ಮ್ಯಾನ್ ವರ್ಕ್ ಮಾಡ್ತಾರೆ.
ಹಾಂ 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 ಹೋದರೆ
ಕಣ್ಣು ಕಾಣಿದ್ರೆ ಕರೆಂಟಲ್ಲಿ ನಾವು ಹೆಂಡತಿ ಮಕ್ಕಳನ್ನ ಮನೇಲಿ ನಾವು ಹೋಗದವ್ರು ಮನೆಗೆ ಹೋಗ್ತೀವೋ ಇಲ್ವೋ ಅನ್ನೋದು ಬಿಟ್ಟು ಕೆಲಸ ಮಾಡಕ್ ಬರ್ತೀವಿ.
ಗ್ಯಾರಂಟಿ ಇರಲ್ಲ, ಹೋಗೋದು ನಾವು.
ಅಂಥದ್ರಲ್ಲಿ ಇಟ್ಕೊಂಡು ಹೆಂಗ್ ಬೇಕೋ ಮೂಗು ಬಾಯಿ ರಕ್ತ ಬರಂಗ್ ಹೊಡೆಯೋಂಥದ್ದು ಎಷ್ಟು ನ್ಯಾಯ? ನಾವು ಯಾವತ್ತೂ ತಿರ್ಗಾ ವಾಪಸ್ ಕೈ ಮಾಡಿದ್ರೆ ನಮಗೆ ನಮ್ಮ ದೊಡ್ಡ ಅಧಿಕಾರಿಗಳು ಯಾವತ್ತೂ ಒಪ್ಪೋದಿಲ್ಲ. ಸಾರ್ವಜನಿಕರು ಯಾವತ್ತೂ ಏನು ಒಂದು ಯಾವುದು ಕೈ ಮಾಡಬಾರ್ದು. ಅಂಥದ್ರಲ್ಲಿ ಸಾರ್ವಜನಿಕರೇ ಹಿಡ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಯಾರು ಪುಡು ಪುಡಿ ರೌಡಿಗಳು ಬಂದು ಹೊಡೆದಿದ್ದಾರೆ ಅಂದ್ರೆ ಅದ್ರ ಯಾರು ಕೇಳೋರು ಯಾರು ಇಲ್ಲಿ?
ಸರ್, ಅದಕ್ಕೆ ನಾವು ಈ ಮಾಧ್ಯಮ, ಈ ರಾಜ್ಯದ ಮಾಧ್ಯಮ ಪ್ರೆಸ್ ಕ್ಲಬ್ ನಿಮ್ಮ ಜೊತೆ ಇರ್ತದೆ.
ಹೌದು ಸ್ವಾಮಿ,
ಹಾಗಾಗಿ ಪ್ರೆಸ್ ಕ್ಲಬ್ಬಿನ ನಮ್ಮ ಮುಖಂಡರೆಲ್ಲ ಹೇಳಿದ್ದಾರೆ ಖಂಡಿಸ್ಬೇಕಂತೇಳಿ.
ದಯಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಾವೆಲ್ಲ ನಮ್ಮ ಏಷ್ಯಾ ಖಂಡದ ನಂಬರ್ 1 ಸಂಘ ಆದ್ರೂ ನಾವೆಲ್ಲ 3 ದಿವಸ ಆಗಿದೆ ಅರೆಸ್ಟ್ ಆಗಿಲ್ಲ. ಹಾಗಾಗಿ ನಾವು ಇಲ್ಲಿ ಬಂದಿರೋದು. ನಾವು 3 ದಿನ ಟೈಮ್ ಕೊಟ್ಟಿದ್ದೀವಿ. 3 ದಿನ ಆದ್ಮೇಲೆ ಬಂದು ನಾವು ಕೇಳ್ತಾ ಇರೋ ನ್ಯಾಯನ. ಹಾಗಾಗಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮಗೆ ನಮ್ಮ ಮಾಧ್ಯಮ ಪರವಾಗಿ ನ್ಯಾಯ ಒದಗಿಸ್ಕೊಡ್ತೀರೋ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ಅವರು ಇಲ್ಲಿ ಠಾಣೆ ಮುಖಾಂತರ ನ್ಯಾಯ ಒದಗಿಸ್ಕೊಡ್ತೀರೋ, ಒಟ್ಟಿನಲ್ಲಿ ನಮ್ಮ ನೌಕರರಿಗೆ ನ್ಯಾಯ ಒದಗಿಸ್ಬೇಕು.
ಈಗ ನಿಮ್ಮ ಸರ್, ಮಾಧ್ಯಮ ನಿಮ್ಮ ಜೊತೆ ಇರ್ತದೆ. ಮುಂದಿನ ಹೋರಾಟ ಪೊಲೀಸ್ ಇಲಾಖೆ ನಿಮ್ಮ ಮಧ್ಯೆ ಏನು ಒಂದು ಸಮನ್ವಯ ಇರ್ತದೆ. ಆದಷ್ಟು ಬೇಗ ಅವರು ಎಷ್ಟು ಬೇಗ ವಹಿಸ್ಕೊಟ್ಟು ಅದನ್ನು ಅದು ಮಾಡಿ ರಿಕವರಿ ಮಾಡಿ ಕಾನೂನು ಕ್ರಮ ತಗೊಂಡು ಕೂಡಲೇ ಇದಕ್ಕೊಂದು ಶಾಂತಿ ಆಗ್ತಂತ ಭಾವಿಸಿದ್ದೇನೆ.
ಹೌದು
ನಿಮ್ಮ ಅಧಿಕಾರಿ ನೌಕರರ ಸಂಘ.
ಸ್ವಾಮಿ, ನಾವು ಇವತ್ತು ಇಲ್ಲಿಗೆ ಕೈ ಬಿಡೋದಿಲ್ಲ.
ಹಾಂ
ನಮ್ದು ಸಂಘ ಬಹಳ ದೊಡ್ಡದಾಗಿದೆ.
ಹ್ಞೂ.
ಇವತ್ತು ಇವ್ರೇನು ಅರೆಸ್ಟ್ ಮಾಡಿಕೊಟ್ಟಿಲ್ಲ ಅಂದ್ರೆ ನಾಳೆ ಇನ್ನೂ 2000 ಅಲ್ಲ 3000 ಜನ ಇಲ್ಲಿ ಜಮಾಯಿಸಿ ನಾವು ನ್ಯಾಯ ಕೇಳೋದಂತೂ ಬಿಡೋದಿಲ್ಲ. ಏನೇ ಬರಲಿ, ಯಾರೇ ಬರಲಿ, ನೌಕರರ ಒಗ್ಗಟ್ಟು, ನೌಕರರ ಒಗ್ಗಟ್ಟು, ಏನೇ ಬರಲಿ, ಯಾರೇ ಬರಲಿ.
KPTC Employees Union, KPTC Employees Union, ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಶಾಂತಿ, ಶಾಂತಿ, ಶಾಂತಿ. ಸ್ನೇಹಿತರೆ, ಏನ್ ಮೊನ್ನೆ ನಡೆದಂತ ಘಟನೆ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಲೈನ್ಮನ್ ಮೇಲೆ ಹಲ್ಲೆ ಮಾಡಿದಂತ ಘಟನೆ. ಸೊ ಆ ಘಟನೆ ವಿರುದ್ಧವಾಗಿ ನಾವು ಪೊಲೀಸ್ ಸ್ಟೇಷನ್ ಹೋಗಿದ್ವಿ. ಇಷ್ಟೊತ್ತನು ಪೊಲೀಸ್ ಸ್ಟೇಷನ್ ಹೋದ್ರೆ ಪೊಲೀಸ್ ಅವರು ಸಹ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಅಂತನಲ್ಲ, ಭರವಸೆನೆ ಅದು. ಏನಕ್ಕೆ ಅಂತಂದ್ರೆ ಸಂಜೆ ಒಳಗಡೆ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ತರ ಅವ್ರಿಗೂ ಸಹ ರಿಕ್ವೆಸ್ಟ್ ಮಾಡಿದ್ವಿ, ಪೊಲೀಸವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಈ ತರ ನಮ್ಮ ಲೈನ್ ಮ್ಯಾನ್ಗಳ ಮೇಲೆ ಆಗ್ಬೋದು, ನಮ್ಮ ಮೀಟರ್ ರೀಡರ್ಗಳ ಮೇಲೆ ಆಗ್ಬೋದು, ಯಾರ ಮೇಲೂ ಸಹ ಹಲ್ಲೆ ಆಗ್ಬಾರ್ದು ಅಂತ ರಿಕ್ವೆಸ್ಟ್ ಮಾಡಿದೀವಿ. ಆಯ್ತು, ಅದಕ್ಕೆ ಏನ್ ಬೇಕೋ ಪ್ರೊಟೆಕ್ಷನ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ 100% ಅವ್ರು ಈಡೇರ್ಸ್ತಾರೆ. ಇವಾಗ ಸಂಜೆ ಒಳಗಡೆ ಅರೆಸ್ಟ್ ಮಾಡ್ಬಿಟ್ಟು ನಮ್ಮನ್ನೆಲ್ಲ ಕರ್ಸಿ ಅಂತ ಹೇಳಿದ್ದಾರೆ. ಕರ್ಸಿ ಅವರಿಗೆ ತಕ್ಕ ಅವ್ರಿಗೆ ಏನು ಕಾನೂನುಬದ್ಧವಾದಂತ ಶಿಕ್ಷೆ ಕೊಡ್ಬೇಕು ಅದನ್ನ ಖಂಡಿತವಾಗಿ ಕೊಡ್ತೀನಿ ಅಂತ ಹೇಳಿದಾರೆ. ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಕಾನೂನು ಮುಂದೆ ಎಲ್ಲರೂ ಯಾರು ತಪ್ಸ್ಕೊಳಕ್ ಆಗಲ್ಲ. ಕಾನೂನಲ್ಲಿ ಎಲ್ಲಾರು ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಒಂದೊಂದು ಸೆಕ್ಷನ್ಗೆ ಆ ಸೆಕ್ಷನ್ಗೆ ಏನಂತ ಶಿಕ್ಷೆ ಕೊಡ್ಬೇಕು ಆ ಸೆಕ್ಷನ್ ಇನ್ನೊಂದು ಸೆಕ್ಷನ್ ಅಂತ ಹೇಳ್ತಾ ಅವರ ಪೊಲೀಸರ ಸಹ ಪೊಲೀಸರ ಹತ್ರ ಮನವಿ ಮಾಡ್ಕೊಂಡಾಗ ಬೇರೆಯವರು ಸಹ ಇವರು ಏನಾದ್ರು ಪನಿಷ್ಮೆಂಟ್ ಮಾಡ್ಲಿಲ್ಲ ಅಂತ ಅವ್ರು ಬೇರೆಯವರು ಸಹ ನೋಡ್ಬಿಟ್ಟು ನಮ್ಮ ಲೈನ್ ಮ್ಯಾನ್ ಎಲ್ಲ ಓಡಾಡ್ತಾ ಇದ್ರೆ ಬೇಕಾದ್ರೆ ಸುಮ್ಮನೆ ಹೊಡೆಯಂತ ಪ್ರಸಂಗ ಕ್ರಿಯೇಟ್ ಆಗ್ಬೋದು. ಮತ್ತೆ ಏನದು ವಸೂಲಿಗೆ ಅಂತ ಕಂದಾಯ ವಸೂಲಾತಿಗೆ ಅಂತ ಹೋದಾಗ ಕಂದಾಯ ವಸೂಲಾತಿನೂ ಸಹ ಮಾಡಕ್ ಬಿಡದೆ ಹೊಡೆಯಂತ ಪ್ರಸಂಗ ಸೃಷ್ಟಿ ಆಗ್ಬೋದು ಅಂತ ಹೇಳಿದ್ವಿ. ಮತ್ತೆ ನಮ್ಮ ಮ್ಯಾನೇಜ್ಮೆಂಟ್ ಆದಂತ ಇವರಿಗೆ ಎ ಅವ್ರಿಗೆ, AW ಸರ್ಗೆ, ಮತ್ತೆ ಇ ಸರ್ಗೆ, ಮತ್ತೆ SC ಸರ್ಗೆ, ಚೀಫ್ ಸರ್ಗೆಲ್ಲ ಹೇಳಿದ್ದೇವೆ. ಸರ್ ಈ ತರ ಆಗಿದೆ, ತುಂಬಾ ಕಷ್ಟ ಆಗ್ತಿದೆ ನಮ್ಮ ಎಂಪ್ಲಾಯೀಸ್ ಕೆಲಸ ಮಾಡೋದಕ್ಕೆ ಅಂತ ಹೇಳಿದ್ರೆ ಅವರು ಸಹ ನಮಗೆ ಸಂಪೂರ್ಣವಾದಂತ ಬೆಂಬಲ ಸೂಚಿಸಿ ನೀವು ಕಂಪ್ಲೇಂಟ್ ಕೊಡಿ, ಏನ್ ಬೇಕೋ ನಾವು ಸಹ ಹೆಲ್ಪ್ ಮಾಡ್ತೇವೆ ನಿಮ್ಗೆಲ್ಲ, ಜನ ನಮ್ಮ ಎಂಪ್ಲಾಯೀಸ್ಗೆ ನಮ್ಮ ಲೈನ್ಮನ್ಗೆ ತೊಂದರೆ ಆಗದೆ ಇರೋ ತರ ನಾವೆಲ್ಲ ಪ್ರೊಟೆಕ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದೆಲ್ಲ ನಿಮ್ಗೂ ಸಹ, ಯಾಕೆಂದ್ರೆ ನಿಮ್ಗೂ ಸಹ ಅದು ಮಾಹಿತಿ ಇರ್ಲಿ ಅಂತ ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ ನಾವುಗಳೇ ಇದ್ದೀವಿ, ಬರೀ ಯೂನಿಯನ್ ಇದ್ದೀವಿ ಅಂತ ಅಂದ್ಬಿಟ್ಟು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಯಾಕಂದ್ರೆ ನಮ್ಮ ಎಲ್ಲ ಹೈಯರ್ ಆಫೀಸರ್ಸ್ ಸಹ ಎಲ್ಲರಿಗೂ ಮಾಹಿತಿ ಕೊಟ್ಟಿದೀವಿ, ಅವರು ಸಹ ನಮ್ಮ ಜೊತೆಲಿ ಇದ್ದಾರೆ. ಏನೇ ಕಷ್ಟ ಸುಖಗಳಾದ್ರೂ ಅವ್ರು ಸ್ಪಂದಿಸ್ತಾರೆ, ಆಯ್ತಾ? ಎಲ್ಲಾನು ದಯವಿಟ್ಟು ಎಲ್ಲಾನು ಹೋಗಿ ಗ್ರಾಹಕರ ಸೇವೆ ಮಾಡಿ. ಈಗ ಮತ್ತೆ ಎಲ್ಲರೂ ಧೈರ್ಯವಾಗಿರಿ, ಗ್ರಾಹಕರ ಸೇವೆ ನಿಶ್ಚಿತ ಗ್ರಾಹಕರ ಸೇವೆ ಮಾಡಿ, ಆರಾಮಾಗಿ ಎಲ್ಲ ಕೆಲಸ ಮಾಡಿ, ಎಲ್ಲ ಮಾಡ್ರಿ. ಮತ್ತೆ ಸಂಘ ಕರೆ ಕೊಟ್ಟಾಗ ದಯವಿಟ್ಟು ಎಲ್ಲರೂ ಬನ್ರಿ. ಏನಕ್ಕೆ ಅಂದ್ರೆ ಇವತ್ತು ಸಂಜೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನ್ಯಾಯ ಒದಗಲಿಲ್ಲ ಅಂದ್ರೆ
ನ್ಯಾಯ ಇವ್ರು ಕೊಡ್ಲಿಲ್ಲ ಅಂತಂದ್ರೆ ನಾಳೆ ಬಂದು ಇಲ್ಲೇ ಜಾಗದಲ್ಲಿ ಇಲ್ಲೇ ಬಂದು ಕೂತ್ಕೊಳ್ಳೋಣ.
ಇನ್ನು ಅಪಾರವಾದ ಜನ ನಮ್ಮ ಸಂಘದವರು ಸೇರಿ ಈಸ್ಟ್ ಸರ್ಕಲ್.
ಅವಾಗ ಅವರೇ ಬರ್ತಾರೆ. ಇಂದ ಪೂರ್ತಿ ಇಡೀ ಸಂಘ, ಇಡೀ ನಮ್ದೇನು ಈಟ್ ಸರ್ಕಲ್ ಏನು ನಮ್ಮ ಎಂಪ್ಲಾಯ್ಸ್ ಇದಾರೋ ಎಲ್ಲಾರು ಬಂದು ಇಲ್ಲೇ ಇದೇ ಜಾಗದಲ್ಲೇ ಕೂತ್ಕೊಳ್ಳೋಣ. ಎಲ್ಲ ಹೋಗಿ ಕೆಲಸ ಮಾಡಿ ದಯವಿಟ್ಟು.